Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Mithuna Rashi August ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಬಹಳ ವಿಶೇಷ ಶ್ರಾವಣ ಮಾಸ. ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ಶಿವನ ಪೂಜೆ ನಡೆಯುತ್ತೆ. ಶ್ರಾವಣ ಸೋಮವಾರ ಯಾರು ಮಿಸ್ ಮಾಡಬೇಡಿ, ಶಿವನ ಪೂಜೆಯನ್ನ ಮಾಡಿ. ಇಪ್ಪತ್ತೈದು ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ಮೂರು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಶ್ರಾವಣ ಮಾಸ. ಈ ಮಾಸ ವಿಶೇಷ ಆಗಸ್ಟ್ ಅಲ್ಲಿ ಐದು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಏಕಾದಶಿ, ಏಳು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಅಂಗಾರಕ ಜಯಂತಿ ಇದೆ. ಯಾರಿಗೆ ಕುಜದೋಷ ಇದೆ ಈ ದಿನ ಪೂಜೆ ಮಾಡಿ. ಎಂಟು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಶ್ರೀ ವರಮಹಾಲಕ್ಷ್ಮಿ ವ್ರತ, ಒಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ರಕ್ಷಾಬಂಧನ, ನೂಲು ಹುಣ್ಣಿಮೆ, ಹನ್ನೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಇದೆ. ಹನ್ನೆರಡು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳ ಗೌರಿ ವ್ರತ, ಸಂಕಷ್ಟಹರ ಗಣಪತಿ ಚಂದ್ರೋದಯ ರಾತ್ರಿ ಒಂಬತ್ತು ಗಂಟೆ ಆರು ನಿಮಿಷಕ್ಕೆ. ಹದಿನಾರು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಶ್ರೀ ಕೃಷ್ಣ ಜನ್ಮಾಷ್ಟಮಿ. ಆಮೇಲೆ ಇಪ್ಪತ್ತಾರು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಶ್ರೀ ಸ್ವರ್ಣ ಗೌರಿ ವ್ರತ, ಇಪ್ಪತ್ತೇಳು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಶ್ರೀ ವರಸಿದ್ಧಿ ವಿನಾಯಕ ವ್ರತ ಇದೆ. ಇವೆಲ್ಲ ಈ ತಿಂಗಳ ವಿಶೇಷತೆ. ಹಾಗಾದ್ರೆ ಮಿಥುನ ರಾಶಿಯವರಿಗೆ ಈ ತಿಂಗಳು ಹೇಗಿದೆ ಫಲಾನುಫಲ ನೋಡಿ. ಹನ್ನೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಬುಧ ವಕ್ರ ತ್ಯಾಗವನ್ನ ಮಾಡ್ತಾನೆ ಹಗಲು ಒಂದು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಕರ್ಕಾಟಕ ರಾಶಿಯಲ್ಲಿ. ಹಾಗಾದ್ರೆ ನಿಮ್ಮ ರಾಶ್ಯಾಧಿಪತಿ ಯಾರು? ಮಿಥುನ ರಾಶಿಗೆ ಬುಧ. ಬುಧ ದ್ವಿತೀಯ ಭಾವದಲ್ಲೇ ಸಂಚಾರ ಆಗ್ಬೇಕಾದ್ರೆ ನಿಮ್ಮ ಮುಖ ತುಂಬಾ ಚೆನ್ನಾಗಾಗುತ್ತೆ. ಫೇಸ್ ಎರಡನೇ ಮನೆ ಅಂದ ತಕ್ಷಣ ನಿಮ್ಮ ಕಣ್ಣಲ್ಲಿ ಹೊಳಪು ಬರುತ್ತೆ. ಯಾಕಂದ್ರೆ ಯಾವುದೇ ಒಂದು ಕಂಪನಿ ಕೆಲಸ ಮಾಡಬೇಕು ಅಂತ ಕೆಲವು ಕಂಪನಿಗಳಲ್ಲಿ ಫಿಸಿಕಲ್ ಅಪಿಯರೆನ್ಸ್ ಬಹಳ ಇಂಪಾರ್ಟೆಂಟು. ಅದು ಈ ಕಾಲದಲ್ಲಿ ದೊಡ್ಡ ದೊಡ್ಡ ಸಾಫ್ಟ್ವೇರ್ ಕಂಪನಿಗಳು, ಫ್ಯಾಷನ್ ಇಂಡಸ್ಟ್ರಿ ಕಂಪನಿಗಳಲ್ಲಿ ಫಿಸಿಕಲ್ ಅಪಿಯರೆನ್ಸ್ ಹೇಗಿದೆ, ನಿಮ್ಮ ಫಿಸಿಕಲ್ ಅಪಿಯರೆನ್ಸ್ ತುಂಬಾ ಚೆನ್ನಾಗಿದ್ರೆ ನೀವು ಅಟ್ರಾಕ್ಟಿವ್ ಆಗಿ ಕಾಣಿಸ್ತೀರಾ ಈ ತಿಂಗಳಲ್ಲಿ.
ಆಮೇಲೆ ನಿಮ್ಮ ಕಮ್ಯುನಿಕೇಶನ್ ಸ್ಕಿಲ್ ತುಂಬಾ ಚೆನ್ನಾಗಿರುತ್ತೆ. ಈಗೆಲ್ಲೆಲ್ಲ ಕಾಲ್ ಸೆಂಟ್ರು, ಸಾಫ್ಟ್ವೇರ್ ಕಂಪ್ನಿಗಳಲ್ಲಿ ನಿಮ್ಮ ಕಮ್ಯುನಿಕೇಶನ್ ಹೇಗಿದೆ ಅಂತಲೂ ನೋಡ್ತಾರೆ. ಈ ಟೈಮಲ್ಲಿ ನಿಮ್ಗೆ ಏನಾದ್ರು ಕೆಲ್ಸಕ್ಕೆ ನೀವು ಅಪ್ಲೈ ಮಾಡ್ತಾ ಇದ್ರೆ ಮುಖನೂ ಚೆನ್ನಾಗಿರುತ್ತೆ, ಫಿಸಿಕಲ್ ಅಪಿಯರೆನ್ಸು ಚೆನ್ನಾಗಿರುತ್ತೆ, ಮತ್ತೆ ನೀವು ಮಾತಾಡುವಂತಹ ಮಾತು ಚೆನ್ನಾಗಿರುತ್ತೆ. ಇದರಿಂದ ಕೆಲಸ ಸಿಗುವ ಸಾಧ್ಯತೆಗಳಿದೆ. ಯಾರು ಸಂಗೀತಗಾರರು, ಭಾಷಣಗಾರರಿದ್ದೀರಿ, ಹಂಗಾರೆ ಬುಧ ಚಂದ್ರನ ಮನೆ ಅಲ್ವಾ ಗುರುಜಿ? ಅಂದ್ರೆ ಕಟಕ ರಾಶಿ ಅಂದ್ರೆ ಚಂದ್ರನ ಮನೆ. ಬುಧ ಚಂದ್ರನ ಮನೆಯಲ್ಲಿದ್ದಾಗ ಒಳ್ಳೆ ಆರ್ಟಿಸ್ಟಿಕ್ ನೇಚರ್ ಇರುತ್ತೆ. ಬುಧನಿಗೆ ಚಂದ್ರ ಶತ್ರು ಆದ್ರೂ ಕೂಡ ಚಂದ್ರನಿಗೆ ಯಾರು ಕೂಡ ಶತ್ರು ಇಲ್ಲ. ಅದಕ್ಕೆ ಒಳ್ಳೆ ಆರ್ಟಿಸ್ಟಿಕ್, ತುಂಬಾ ಬುದ್ಧಿವಂತಿಕೆಯಿಂದ ನೀವು ಈ ತಿಂಗಳು ನಡ್ಕೋತೀರಿ. ಕುಟುಂಬದ ಜವಾಬ್ದಾರಿಯನ್ನ ತಗೊಂತೀರಿ, ಒಬ್ಬ ರೆಸ್ಪಾನ್ಸಿಬಿಲಿಟಿ, ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟಿ ತಗೊಂತೀರಿ. ಹಣವನ್ನ, ಎರಡನೇ ಮನೆ ಅಂದ್ರೆ ಹಣ, ಹಣವನ್ನ ನೀವೇನ್ ಮಾಡ್ತೀರಿ, ಸಂಗ್ರಹಣೆ ಮಾಡುವಂತಹ ತಿಂಗಳು ಆಗಸ್ಟ್. ಯಾಕಂದ್ರೆ ಎಮರ್ಜೆನ್ಸಿ ಹಣ ಅನ್ನೋದು ಇರ್ಲೇಬೇಕು. ಕೆಲವು ಟೈಮಲ್ಲಿ ಯಾವಾಗ ಬೇಕಾದ್ರೆ ಕೆಲಸ ಇಲ್ದಂಗೆ ಇರ್ಬೋದು, ಕೆಲವು ಟೈಮಲ್ಲಿ ದುಡ್ಡು ಇಲ್ದಂಗೆ ಇರ್ಬೋದು. ಆ ಥರ ಹಣ ಕೂಡ ಹಾಕುವಂತಹ, ಹಣ ಕೂಡಿಡುವಂಥದ್ದು ಈ ತಿಂಗಳಲ್ಲಿ ಮಿಥುನ ರಾಶಿಯವರಿಗೆ ಕಂಡು ಬರ್ತಾ ಇದೆ. ನಿಮ್ಮ ಜನ್ಮ ರಾಶಿಯಲ್ಲಿ ಗುರು ಸಂಚಾರ, ನಿಮ್ಮ ರಾಶ್ಯಾಧಿಪತಿ ಬುಧ ದ್ವಿತೀಯ ಭಾವದಲ್ಲಿ ಸಂಚಾರ. ಅದ್ರ ಜೊತೆಗೆ ಶುಕ್ರ ಬೇರೆ ಇಪ್ಪತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ರಾತ್ರಿ ಒಂದು ಗಂಟೆ ಹತ್ತೊಂಬತ್ತು ನಿಮಿಷಕ್ಕೆ ದ್ವಿತೀಯ ಭಾವದಲ್ಲಿ ಸಂಚಾರ ಆಗೋದ್ರಿಂದ ಲಕ್ಷ್ಮೀನಾರಾಯಣ ಯೋಗ ಮಿಥುನ ರಾಶಿಯವರಿಗೆ ಉಂಟಾಗುತ್ತೆ ಇಪ್ಪತ್ತನೇ ತಾರೀಕಿಂದ. ಅಂದ್ರೆ ಫೈನಾನ್ಷಿಯಲಿ ತುಂಬಾ ಚೆನ್ನಾಗಿ ಸ್ಟ್ರಾಂಗ್ ಆಗ್ತೀರಿ, ಹಣಕಾಸು ಅಭಿವೃದ್ಧಿ ಆಗುತ್ತೆ, ಮಕ್ಕಳಿಂದನೂ ಕೂಡ ದುಡ್ಡು ಬರುವಂತಹ ಸಾಧ್ಯತೆ. ಐದನೇ ಮನೆ ಎಂದಾಗ ನಿಮ್ಮ ಮನಸ್ಸು ಮತ್ತು ನೀವು ಓದಿದಂತಹ ವಿದ್ಯೆಯಿಂದ ಬರುವಂತಹ ಧನ ಅದು ನಿಮಗೆ ಪ್ರಾಪ್ತಿಯಾಗುತ್ತೆ. ಅಥವಾ ಜೂಜಾಟ, ಕೆಲವರು ಅದರಿಂದನೂ ತುಂಬಾ ಟ್ಯಾಲೆಂಟ್ ಇರ್ತೀರಾ, ಶೇರ್ ಮಾರ್ಕೆಟು, ಟ್ರೇಡಿಂಗ್ ಮಾಡ್ತೀರಾ, ದುಡ್ಡು ಮಾಡ ದುಡ್ಡು ಮಾಡೋದು ಹೇಗೆ ಅಂತ ನಿಮಗೆ ಕಲೆ ಗೊತ್ತಿರುತ್ತೆ. ಯಾಕೆಂದ್ರೆ ಮಿಥುನ ರಾಶಿಯವರು ಅಂದ್ರೆ ಬುದ್ಧಿವಂತರು. ಯಾಕೆಂದ್ರೆ ರಾಶ್ಯಾಧಿಪತಿ ಬುಧ, ಪಂಚಮಾಧಿಪತಿ ದ್ವಿತೀಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಶಾರ್ಟ್ ಅರ್ನಿಂಗ್ಸ್ ಎಲ್ಲ ನೀವು ಮಾಡ್ತೀರಾ. ಕ್ಯಾಸಿನೋ, ಹಾರ್ಸ್ ರೈಡಿಂಗ್ ಅಥವಾ ಲಾಟ್ರಿ, ಕೇರಳದಲ್ಲಿ ಲಾಟ್ರಿ ಸಿಗುತ್ತೆ, ಇದನ್ನೆಲ್ಲ ದುಡ್ಡು ಮಾಡುವಂತಹ ಯೋಗ ಉಂಟಾಗುತ್ತೆ. ಯಾಕೆಂದ್ರೆ ಪಂಚಮಾಧಿಪತಿ ಶುಕ್ರ ದ್ವಿತೀಯ ಭಾವದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ. ಇನ್ನು ಯಾರ್ಯಾರು ಕಣ್ಣಿನ ಡಾಕ್ಟರ್ ಇದ್ದೀರಿ, ಇನ್ನು ಕಾಸ್ಮೆಟಾಲಜಿ ಅಂದ್ರೆ ಸ್ಕಿನ್ನು, ಮುಖ ಸೌಂದರ್ಯವನ್ನ ಮಾಡೋದು ಅಲ್ವಾ, ಕೆಲವರು ಮೂಗಿನ ಸರ್ಜರಿ ಮಾಡಿಸ್ತಾರೆ, ಅಂತಹ ಯಾರ್ಯಾರು ಡಾಕ್ಟರ್ಗಳಿದ್ದೀರಿ, ಅದರಲ್ಲೂ ಕೂದಲಿನ ಡಾಕ್ಟರ್ಗಳು, ಟ್ರಿಚಾಲಜಿ ಇಂಥವ್ರಿಗೆಲ್ಲ ಒಳ್ಳೆ ತಿಂಗಳು ಒಳ್ಳೆ ಹಣ ಮಾಡ್ಕೊಳ್ಳೋಕೆ ಬಹಳ ಒಳ್ಳೆ ಸಮಯ ಆಗಿದೆ ಮಿಥುನ ರಾಶಿ ಜಾತಕರಿಗೆ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು. ತೃತೀಯಾಧಿಪತಿಯಾದಂತಹ ಸೂರ್ಯ ಹದಿನಾರು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ರಾತ್ರಿ ಒಂದು ಗಂಟೆ ಐವತ್ಮೂರು ನಿಮಿಷಕ್ಕೆ ಕರ್ಕಾಟಕ ರಾಶಿಯಿಂದ ಸಿಂಹ ರಾಶಿಗೆ ಸಂಚಾರ ಆಗ್ತಾನೆ. ತೃತೀಯಾಧಿಪತಿ ತೃತೀಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಧೈರ್ಯ ಹೆಚ್ಚಾಗುತ್ತೆ. ಧೈರ್ಯೇ ವಸತೆ ಲಕ್ಷ್ಮಿ. ಉತ್ತಮ ನೆರೆಹೊರೆ, ನಾವೆಲ್ಲಿ ಕೆಲಸ ಮಾಡ್ತೀವೋ ಅಲ್ಲೆಲ್ಲ ಸುತ್ತಮುತ್ತ ಜನ ಚೆನ್ನಾಗಿದ್ರೆ ಅಥವಾ ನಮ್ಮ ಮನೆ ಸುತ್ತಮುತ್ತ ಜನ ಚೆನ್ನಾಗಿದ್ರೆ ಅವಾಗ ನಾವು ಧೈರ್ಯದಿಂದ ಕೆಲಸ ಮಾಡ್ಬೋದು. ಆ ಧೈರ್ಯ ಅನ್ನೋದು ನಿಮಗೆ ಪ್ರಾಪ್ತಿಯಾಗುತ್ತೆ. ಸರ್ಕಾರದಿಂದ ಯಾವುದೇ ಕೆಲಸ ಕಾರ್ಯಗಳಾಗ್ಲಿ ಈಡೇರುವಂತಹ ಸಾಧ್ಯತೆಗಳಿದೆ. ಗುರುಜಿ, ನನಗೆ ರಾಜಕಾರಣಿಯ ಪರಿಚಯ ಅಥವಾ ಅವ್ರ ಸಹಾಯ ಬೇಕು, ಆಗುತ್ತಾ ಈ ತಿಂಗಳಲ್ಲಿ? ಹದಿನಾರನೇ ತಾರೀಕು ನಂತರ ಪ್ರಯತ್ನ ಪಡಿ, ಖಂಡಿತವಾಗ್ಲೂ ರಾಜಕಾರಣಿಗಳಿಂದನೂ ಕೂಡ ನಿಮಗೆ ಸಹಾಯ ಆಗುತ್ತೆ. ಗುರುಜಿ ನಾನೇ ರಾಜಕಾರಣಿ ಅಂದಾಗ ನಿಮ್ಮ ಪಕ್ಷದಿಂದ ನಿಮಗೆ ಬೆಂಬಲ ಪ್ರಾಪ್ತಿಯಾಗುತ್ತೆ, ಸರ್ಕಾರದಿಂದನೂ ಕೂಡ ನಿಮಗೆ ಸಹಾಯ ಅನ್ನೋದು ಪ್ರಾಪ್ತಿಯಾಗುತ್ತೆ ಮಿಥುನ ರಾಶಿ ಜಾತಕರಿಗೆ. ಇನ್ನು ಚತುರ್ಥ ಭಾವದಲ್ಲಿ ಮಂಗಳ ಗ್ರಹ ಸಂಚಾರ ಆಗ್ತಾ ಇದ್ದಾನೆ. ಮಂಗಳ ಗ್ರಹ ಮಿಥುನ ರಾಶಿಯವರಿಗೆ ಆರನೇ ಮನೆ ಅಧಿಪತಿ ಮತ್ತು ಲಾಭಾಧಿಪತಿಯಾಗಿ ಚತುರ್ಥ ಭಾವದಲ್ಲಿ ಸಂಚಾರ. ನಿಮಗೆ ಲಾಭ ಯಾವುದರಿಂದ ಬರುತ್ತೆ? ವಾಹನಗಳಿಂದ ಲಾಭ ಬರಬೇಕು, ಮನೆ ಬಾಡಿಗೆಗಳಿಂದ ಲಾಭ ಬರಬೇಕು. ಆದ್ರೂ ಅಲ್ಲಿ ಮನೆಯಲ್ಲಿ ಮನೆ ವಿಷಯದಲ್ಲಿ ಕಲಹ ಇರುತ್ತೆ, ಆದ್ರೂ ಕೂಡ ಲಾಭ ಬರುತ್ತೆ. ತಾಯಿಗೆ ಕೋಪ ಜಾಸ್ತಿ ಇರುತ್ತೆ, ಮನಸ್ಸಿಗೆ ನೆಮ್ಮದಿ ಅನ್ನೋದು ಇರಲ್ಲ, ಶಾಂತಿ ಅನ್ನೋದು ಇರಲ್ಲ. ಮನೆಗೆ ಹೋಗಿದ ತಕ್ಷಣ ಕಲಹಗಳಾಗುವ ಸಾಧ್ಯತೆ. ಮನೇಲಿ ನೆಮ್ಮದಿ ಇಲ್ಲ, ಆಫೀಸಲ್ಲಿರೋದೇ ಬೆಸ್ಟು ಅನ್ಸುತ್ತೆ. ಆದ್ರೆ ದಶಮ ಸ್ಥಾನಾಧಿಪತಿಯಾದಂತಹ ಶನಿ ವಕ್ರಿಯಾಗಿ ಭಾಗ್ಯಭಾವನ ನೋಡ್ತಾ ಇದ್ದಾನೆ. ನೀವು ಯಾವುದೇ ಧರ್ಮ ಗ್ರಂಥಗಳನ್ನಾಗ್ಲಿ ದೇವರುಗಳನ್ನಾಗ್ಲಿ ನಿಂದನೆಗಳನ್ನ ಮಾಡಬಾರದು, ಅದರ ಶಾಪ ನಿಮಗೆ ಪ್ರಾಪ್ತಿಯಾಗುವ ಸಾಧ್ಯತೆ ಇದೆ. ಆದ್ರಿಂದ ದೇವರ ಮೇಲೆ ಭಕ್ತಿ, ಶ್ರದ್ಧೆ, ನಂಬಿಕೆ ಬಹಳ ಇಂಪಾರ್ಟೆಂಟು. ಅದೆಲ್ಲ ಒಳಗಡೆ ಇಟ್ಕೊಳ್ಳೋದು, ಮೇಲೇನೋ ಒಂದು ತಮಾಷೆಗೋಸ್ಕರ ಮಾತಾಡ್ಬಿಟ್ರೆ, ಬ್ರಾಹ್ಮಣರ ಬಗ್ಗೆ ದೇವರ ಬಗ್ಗೆ ಮಾತಾಡಿದಾಗ ದೈವ ಶಾಪ ಉಂಟಾಗುವ ಸಾಧ್ಯತೆ ಇದೆ. ಆ ವಿಚಾರದಲ್ಲಿ ಮಿಥುನ ರಾಶಿ ಜಾತಕರು ಜಾಗ್ರತೆಯನ್ನ ವಹಿಸಬೇಕು. ನಿಮಗೆ ಪರಾಕ್ರಮ ಇರುತ್ತೆ, ಧೈರ್ಯ ಇರುತ್ತೆ, ಒಳ್ಳೆ ಕಮ್ಯುನಿಕೇಶನ್ ಸ್ಕಿಲ್ ಈ ತಿಂಗಳಲ್ಲಿ ನಿಮಗೆ ಪ್ರಾಪ್ತಿಯಾಗತ್ತೆ. ಆಮೇಲೆ ಇ ಎನ್ ಟಿ ಡಾಕ್ಟರ್ಗಳಿಗೆ ಒಳ್ಳೆ ದರ ಪ್ರಾಪ್ತಿಯಾಗತ್ತೆ. ಚಿಕ್ಕ ಚಿಕ್ಕ ಜರ್ನಿಗಳನ್ನ ಕೂಡ ಮಾಡ್ತೀರಿ. ಯಾರ್ಯಾರು ಸ್ಪೋರ್ಟ್ಸ್ ಪರ್ಸನ್ಸ್ ಇದ್ದೀರಿ, ನೀವು ಕೂಡ ಈ ತಿಂಗಳಲ್ಲಿ ಸಕ್ಸಸ್ ಆಗುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ. ಹಾಗಾದ್ರೆ ಗುರುಜಿ ಏನ್ ನೆಗೆಟಿವ್ ಆಗುತ್ತೆ, ಅದ್ರ ಬಗ್ಗೆ ನಾನು ಎಚ್ಚರ ತಗೋಬೇಕಲ್ವಾ ಅಂತಂದಾಗ ರಕ್ತ ದೋಷ ಆಗ್ಬೋದು, ಹತ್ತಿರ ಸ್ನೇಹಿತರಿಂದ ನಿಮಗೆ ಮೋಸ ಹೋಗ್ಬೋದು. ಯಾವತ್ತೂ ಕೂಡ ಕಾನೂನು ಬಾಹಿರವಾಗಿ ನಡ್ಕೋಬೇಡಿ. ಇಲ್ಲ ಅಂದ್ರೆ ವ್ಯಾಜ್ಯಗಳಿಗೆ ಸಿಲುಕಿ ತಮ್ಮ ಭವಿಷ್ಯವನ್ನು ನಾಶ ಮಾಡಿಕೊಳ್ಳುವಂತಹ ಸಾಧ್ಯತೆ ಇದೆ. ಹರಿತವಾದ ಆಯುಧಗಳಿಂದ ಅಪಾಯ ಉಂಟಾಗುತ್ತೆ. ಹೊಟ್ಟೆ ಸಂಬಂಧ ವ್ಯಾಧಿಗಳು, ಜ್ವರ ಅಥವಾ ಇತರ ಬಾಧೆಗಳು ಕೂಡ ಉಂಟಾಗುವ ಸಾಧ್ಯತೆ ಇದೆ. ಈ ವಿಚಾರದಲ್ಲಿ ಮಿಥುನ ರಾಶಿ ಜಾತಕರು ಜಾಗ್ರತೆಯನ್ನ ವಹಿಸಿ. ಹಾಗಾದ್ರೆ ಪ್ರಿಯ ವೀಕ್ಷಕರೇ, ನಾನೇನ್ ಮಾಡ್ಬೇಕು? ಮಿಥುನ ರಾಶಿಯು ನಾನು ಜನ್ಮ ಪಡೆದೀನಿ, ಮಿಥುನ ರಾಶಿ ಜಾತಕನು ನಾನು ಅಂದಾಗ ತೊಗರಿ ಬೇಳೆಯನ್ನ ನಿಮ್ಮನೆ ರಾತ್ರಿ ಸನ್ನಿಧಿನಲ್ಲಿಟ್ಟು ಬೆಳಿಗ್ಗೆ ಎದ್ದು ಮಂಗಳವಾರ ದಿವಸ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವರಿಗೆ ಅರ್ಪಣೆಯನ್ನ ಮಾಡಿ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನವನ್ನ ಮಾಡಬೇಕು. ತೊಗರಿ ಬೇಳೆ ಎಷ್ಟು ಇಟ್ಕೋಬೇಕು? ಅರ್ಧ ಕೆ ಜಿ ಮೇಲೆ ಇಟ್ಕೊಂಡು ಅದರ ಮೇಲೆ ನಿಮ್ಮ ಶಕ್ತಿ ಅನುಸಾರ ಎಷ್ಟು ಬೇಕಾದ್ರೂ ಮನೆ ಸಾನ್ನಿಧ್ಯದಲ್ಲಿಟ್ಟು ಕುಲದೇವರ ಆರಾಧನೆ, ಅದ್ರ ಜೊತೆಗೆ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನ, ಮಂತ್ರ ಏನ್ ಜಪ ಮಾಡಬೇಕು? ಭಗವಂತ ಕಣ್ಣಿಗೆ ಕಾಣಲ್ಲ ಅಲ್ವಾ? ಆದ್ರೂ ಕೂಡ ದೇವರಿದ್ದಾನೆ ಅಂತ ಕಾಣಿಸುತ್ತಾನೆ. ಅವ್ಯಕ್ತ, ಈ ಕಣ್ಣಿಗೆ ಕಾಣೋದು ಬರೀ ಬೆಳಕಿದ್ರೆ ಮಾತ್ರ ಕಾಣುವಂಥದ್ದು. ಆದ್ರಿಂದ ಎಲ್ಲರೂ ಕೂಡ ಓಂ ಅವ್ಯಕ್ತಾಯ ನಮಃ ಅಂತ ಮಂತ್ರ ಜಪ ಮಾಡಿ. ಗುರುಜಿ ನಾನು ಕಂಫರ್ಟಬಲ್ ಇಲ್ಲ ಈ ಮಂತ್ರ ಎಲ್ಲ ಹೇಳಕ್ಕೆ, ಓಂ ನಮಃ ಶಿವಾಯ ಹೇಳ್ತೀನಿ ಅಂದ್ರೆ ನೋ ಪ್ರಾಬ್ಲಮ್. ನೀವೆಲ್ಲ ಓಂ ನಮಃ ಶಿವಾಯ ಅನ್ನುವಂತಹ ಪಂಚಾಕ್ಷರಿ ಮಂತ್ರವನ್ನು ಕೂಡ ಜಪ ಮಾಡುವುದು. ಇನ್ನು ಪ್ರಿಯ ವೀಕ್ಷಕರೇ, ಶಿವನಿಗೆ ಪಂಚಾಮೃತ ಅಭಿಷೇಕ ಮಾಡಿಸೋದನ್ನು ಕೂಡ ಮರಿಬೇಡಿ. ಇದು ಶ್ರಾವಣ ಮಾಸ. ಹಾಗಾದ್ರೆ ಮಿಥುನ ರಾಶಿಯವರು ಯಾರು ಹೊಸಬ್ರು ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ವಿಡಿಯೋನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group ಎಲ್ಲರಿಗೂ ಕೂಡ ಜ್ಯೋತಿಷ ವಿಚಾರ ಗೊತ್ತಾಗ್ಲಿ. ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.